ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಲವ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, ಅವ್ರ ಇಂಟೆನ್ಷನ್ಸ್ ಏನಾಗಿದೆ, ಅವರ ಮನಸ್ಥಿತಿ ನಿಮ್ಮ ಬಗ್ಗೆ ಏನಾಗಿದೆ, ಈ ರಿಲೇಶನ್ಶಿಪ್ ಯಾವ ಕಡೆಗೆ ಹೋಗ್ತಾ ಇದೆ, ಎಲ್ಲ ವಿಚಾರವಾಗೂ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ಸೊ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿ. ಮೊದಲನೇದು, ಎರಡನೇದು ಹಾಗೂ ಇದು ಮೂರನೇದು. ನಿಮ್ಗೆ ಯಾವ್ದು ರೆಸೊನೇಟ್ ಅನ್ಸುತ್ತೆ, ಯಾವ್ದು ಕನೆಕ್ಟ್ ಅನ್ಸುತ್ತೆ ಅದನ್ನ ಸೆಲೆಕ್ಟ್ ಮಾಡಬಹುದು. ಮೊದಲನೇದು, ಎರಡನೇದು ಹಾಗೂ ಮೂರನೇದು. I hope you selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಏನಾಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬಹುದು. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬರಬಹುದು. ಸೊ ನೀವು ಇಷ್ಟಪಟ್ಟಿರುವಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಏನ್ ವಿಚಾರ ನಡೀತಾ ಇದೆ ಅಂತ. ಏಟ್ ಆಫ್ ಕಪ್ಸ್ ಬರ್ತಾ ಇದೆ, ಅದಾದ ನಂತರ ಟೆನ್ ಆಫ್ ಕಪ್ಸ್ ಬರ್ತಾ ಇದೆ, Queen of Swords, the World card ಹಾಗೂ Three of Cups, Burning Tower, Lovers card. So ಇದು ಈ ಒಂದು ರಿಲೇಶನ್ಶಿಪ್ನಲ್ಲಿ ಇತ್ತೀಚೆಗೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಇದೆ, ಜಗಳಗಳು ಇತ್ತೀಚೆಗೆ ಜಾಸ್ತಿನೇ ಇಬ್ರು ಮಾಡ್ತಾ ಇದ್ದೀರಾ. ಅಂದ್ರೆ ಮಾತು ಬಿಡೋದು, ಮಾತಾಡದೇ ಇರೋದು ಹಾಗೂ ಇಬ್ರು ನೋವು ಅನ್ಸ್ ನೋವು ಅನುಭವಿಸುವುದು. ಪ್ರೆಸೆಂಟ್ ಟೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇಬ್ರಿಗೂ ಈ ರಿಲೇಶನ್ಶಿಪ್ ಬಹಳ ಮುಖ್ಯ, ನಿಮಗೂ ಮತ್ತು ನೀವು ಇಷ್ಟಪಡುವಂತಹ ವ್ಯಕ್ತಿಗೂ ಕೂಡ, ನಿಮ್ಮ ಪಾರ್ಟ್ನರ್ ಅಂತ ಹೇಳ್ಬೋದು. ಕ್ವೀನ್ ಆಫ್ ಸ್ವೋರ್ಡ್ಸ್ ಅವರ ಪ್ರಕಾರ ನೀವು ತುಂಬಾ ಡಾಮಿನೆಂಟ್ ಆಗಿದ್ದೀರಾ, ನೀವು ತುಂಬಾ ಕಂಟ್ರೋಲಿಂಗ್ ಆಗಿದ್ದೀರಾ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ ನಿಮ್ಮ ಬಗ್ಗೆ. ಆ ಥರದ್ ಒಂದು ಒಪಿನಿಯನ್ ಸೆಟ್ ಆಗ್ಬಿಟ್ಟಿದೆ. ನೀವು ಹಾಗಿಲ್ಲ ಅನ್ ಅಂದ್ರೂ ಕೂಡ ಅವರ ಭಾವನೆ ಹಾಗೆ ಹೋಗ್ತಾ ಇದೆ. ಮತ್ತೆ ಇನ್ನ ಒಂದೇನಿ ಏನಿದೆ ಅಂದ್ರೆ, ಎಲ್ರಿಗೂ ಇದು ಅನ್ವಯ ಆಗೋದಿಲ್ಲ, ಬಟ್ ಒನ್ ಡಿಸ್ಟ್ರಾಕ್ಷನ್ ಅಂತೂ ಈ ರಿಲೇಶನ್ಶಿಪ್ ಅಲ್ಲಿ ನಿಮ್ ಪಾರ್ಟ್ನರ್ ಇಂದ ಇದೆ. ಯಾಕಂದ್ರೆ ಇಲ್ಲಿ ತ್ರೀ ಆಫ್ ಕಪ್ಸ್ ಮತ್ತೆ ಬರ್ನಿಂಗ್ ಟವರ್ ಬಂದಿರೋದ್ರಿಂದ ಮೂರನೇ ವ್ಯಕ್ತಿಯ ಒಂದು ಪ್ರೆಸೆನ್ಸ್ ಇಂದ ಕೂಡ ಈ ರಿಲೇಶನ್ಶಿಪ್ ಹಾಳಾಗ್ತಾ ಇರಬಹುದು. ಯಾಕೆಂದ್ರೆ ತ್ರೀ ಆಫ್ ಕಪ್ಸ್ ಅಂದಾಗ ಒಂದು ಟ್ರಯಾಂಗಲ್ ಕನೆಕ್ಷನ್ ಅಂತ ಹೇಳ್ತೀವಿ. ಅಂಡ್ ಬರ್ನಿಂಗ್ ಟವರ್ ಟವರ್ ಅಂದ್ರೆ ರಿಲೇಶನ್ಶಿಪ್ಪೇ ತುಂಬಾ ಪ್ರಾಬ್ಲಮ್ಗೆ ಈಡಾಗಬಹುದು ಇದು ಹೀಗೆ ಹೋಗ್ತಾ ಇದ್ರೆ. ಮತ್ತು ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಬಗ್ಗೆ ಅವ್ರಿಗೆ ಪ್ರೀತಿ ಇದೆ, ನಿಮ್ಮನ್ನ ಬಿಡ್ಬೇಕು ಅನ್ನೋದೇನು ಮನಸ್ಸಿನಲ್ಲಿಲ್ಲ. ಆದರೆ ಬೇರೆ ಕಡೆಗೆ, ಬೇರೆಯವರ ಕಡೆಗೆ ಗಮನ, ಅವ್ರ ಜೊತೆ ಮಾತುಕತೆ ಜಾಸ್ತಿ, ಅವರ ಅವ್ರ ಜೊತೆ ಒಡನಾಟ, ನಿಮಗ್ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ಸೀಕ್ರೆಟ್ ರಿಲೇಶನ್ಶಿಪ್ ಅಂತ ಕೂಡ ಹೇಳ್ಬೋದು. ಅದರಿಂದ ನೀವು ಪ್ರಶ್ನೆ ಮಾಡಿದಾಗ ಅವ್ರಿಗೆ ಕಿರಿಕಿರಿ ಆಗ್ತಾ ಇದೆ. ಸೊ ಈ ತರದ್ ಒಂದು ಬದಲಾವಣೆ ನಿಮ್ ರಿಲೇಶನ್ಶಿಪ್ನಲ್ಲಿ ನೋಡ್ತಾ ಇದ್ದೀರಾ. ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು ತುಂಬಾ ವರ್ತ್ ಇದ್ದೀರಾ. ಈ ರಿಲೇಶನ್ಶಿಪ್ನಲ್ಲಿ ನಿಮ್ಮ ಪವರ್ ಅವ್ರಿಗೆ ಹೋಲಿಸಿದಾಗ ಸ್ಟ್ರಾಂಗ್ ಆಗೇ ಇದೆ. Sun and Page of Wands ಬಂದಿರೋದ್ರಿಂದ ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ, ಸರಿ ಹೋಗಬೇಕು. ಯಾಕೆಂದ್ರೆ ಎಲ್ಲ ರಿಲೇಶನ್ಶಿಪ್ನಲ್ಲೂ ಏಳು ಬೀಳು ಇದ್ದೇ ಇರುತ್ತೆ. But as I told, distraction ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ಆದರೆ ಸರಿ ಹೋಗುತ್ತೆ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಫೋರ್ ಮೋರ್ ಮಂತ್ಸ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ ನಿಮ್ಮ ಕನೆಕ್ಷನ್. ಅವ್ರ ಜೊತೆ ಓಪನ್ ಆಗಿ ಕಮ್ಯುನಿಕೇಶನ್ ಇಟ್ಕೊಳ್ಳಿ, ಅವ್ರು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ. ಸೊ ನಿಮ್ಗೆ ಇದು ತುಂಬಾನೇ ಹಿಂಸೆ ಆಗ್ತಾ ಇದೆ, ಅವ್ರು ಏನ್ ಮಾಡ್ತಾ ಇದಾರೆ, ಅವ್ರು ಯಾವ ನಡು ನಡವಳಿಕೆಯಲ್ಲಿದ್ದಾರೆ, ಅದು ನಿಮ್ಗೆ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ನೀವೇ ದೂರ ಇರಿ. ಯಾಕಂದ್ರೆ ಅವ್ರಿಗೆ ನೀವು ಬೇಕು. ಓಕೆ, ಎನಿ ಕಾಸ್ಟ್ ಅವ್ರು ನಿಮ್ಮನ್ನ ಬಿಡೋಕ್ ರೆಡಿ ಇಲ್ಲ. ಆದ್ರೆ ಇವಾಗ ನಿಮ್ಮನ್ನ ತುಂಬಾ ಲೈಟ್ ಅಂಡ್ ಕೇರ್ಲೆಸ್ ಆಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಅದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ನೀವು ಒಂದು ಓಪನ್ ಕಮ್ಯುನಿಕೇಶನ್ ಇಟ್ಕೋಬೇಕು, ನೀವು ಅವ್ರ ಹತ್ರ ಹೇಳ್ಕೋಬೇಕು. ಸರಿ ಇಲ್ ಸರಿ ಇಲ್ಲದೆ ಇರೋ ವಿಚಾರಗಳು, ನಿಮಗೆ ಕಿರಿಕಿರಿ ಬರ್ಸುವಂತಹ ವಿಚಾರಗಳನ್ನ ನೀವು ಹೇಳ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಹೀಗೆ ನೀವು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅನ್ನುವಂತ ಒಂದು ಮನೋಭಾವಕ್ಕೆ ಬಂದು ಈ ರಿಲೇಶನ್ಶಿಪ್ ಹಾಳಾಗೋ ಎಲ್ಲ ಹೈ ಚಾನ್ಸಸ್ ಇದೆ. Because already ಸ್ವಲ್ಪ ಕ್ರ್ಯಾಕ್ ಆಗಿದೆ ರಿಲೇಶನ್ಶಿಪ್, ಅದು ನಿಮ್ಮ ರೀಡಿಂಗ್ ಆಗಿದೆ. ಬಟ್ ಆಸ್ I told, ಈ ಒಂದು ಕೆಟ್ಟ ಹ್ಯಾಬಿಟ್ನ ಅವರಲ್ಲಿ ಬೆಳೆಯೋಕೆ ಬಿಡಬೇಡಿ. ಬಿಟ್ರೆ ರಿಲೇಶನ್ಶಿಪ್ ಖಂಡಿತವಾಗ್ಲೂ ನಾಶ ಆಗುವ ಎಲ್ಲ ಚಾನ್ಸಸ್ ಇದೆ, because burning tower ಬಂದಿರೋದ್ರಿಂದ. ಅದು ನಿಮ್ಮ ರೀಡಿಂಗ್ ಆಗಿತ್ತು, because there is some problem, drama ನಡೀತಾ ಇದೆ. ಸೊ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಈಗ ಮಾಡ್ತಾ ಇದ್ದೀನಿ. ಎರಡನೇ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ? ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ನಡುವೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ನಡುವೆ. ಸೊ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಹಾಗೂ ಟೂ ಆಫ್ ಕಪ್ಸ್ ಇದೆ, ಫೋರ್ ಆಫ್ ವಾಂಡ್ಸ್ ಇದೆ, ಡೆತ್ ಕಾರ್ಡ್ ಬರ್ತಾ ಇದೆ, ಟೆಂಪರೆನ್ಸ್ ಕಾರ್ಡ್ ಬರ್ತಾ ಇದೆ. ಸೊ ಇಲ್ಲಿ ಇಬ್ರು ಕೂಡ ನೋವು ಅನುಭವಿಸಿದ್ದೀರಾ, ನೀವು ಅವ್ರನ್ನ ಹರ್ಟ್ ಮಾಡಿದ್ದೀರಾ, ಅವರು ನಿಮ್ಮನ್ನ ಅಷ್ಟೇ ಹರ್ಟ್ ಮಾಡಿದ್ದಾರೆ. ಸೊ ಒಂದು ಹರ್ಟ್ಫುಲ್ ಸಿಚುವೇಶನ್ ಇಬ್ರು ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತವಾಗ್ಲೂ ಮಾಡಿದ್ದೀರಾ. ಇತ್ತೀಚೆಗೆ ಸರಿ ಹೋಗ್ಬೇಕು ನಾವು ಅನ್ನುವಂಥ ಒಂದು ಮನಸ್ಥಿತಿಗೆ ಇಬ್ರು ಬಂದಿದ್ದೀರಾ. ಯಾಕೆ ಜಗಳ ಆಡ್ಬೇಕು, ಸರಿ ಹೋಗೋಣ ಅನ್ನುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್, ಆ ಥರದ ಒಂದು ಯೋಚನೆಗೆ ಇಬ್ರು ಬಂದಿದ್ದೀರಾ. ಇನ್ನ ಇವತ್ತಿಂದ ಎರಡನೇ ತಿಂಗಳವರೆಗೂ ರಿಲೇಶನ್ಶಿಪ್ ಸ್ಮೂತ್ ಆಗಿ ಹೋಗುತ್ತೆ, ಏನೋ ಕಾಂಪ್ಲಿಕೇಶನ್ಸ್ ನಾನು ನೋಡ್ತಾ ಇಲ್ಲ. ಬಟ್ ಎರಡನೇ ತಿಂಗಳಾದ್ಮೇಲೆ ನಿಮ್ಮ ರಿಲೇಶನ್ಶಿಪ್ನಲ್ಲಿ ಸ್ವಲ್ಪ ಭಾವನೆಗಳು ಚೇಂಜ್ ಆಗುವ ಪರಿಸ್ಥಿತಿ ಬಂದಿದೆ. ಹಾಗೂ ಏಟ್ ಆಫ್ ಕಪ್ಸ್, ನಿಮ್ಮ ಪಾರ್ಟ್ನರ್ಗೆ ನೀವು ಬೇಡ ಅನ್ನೋದು, heart break card, back to back all negative cards ಬಂದಿದೆ. After two months I am seeing problem in your relationship, so careful ಆಗಿರಿ. ಡೆತ್ ಅಂದಾಗ ಎಂಡಿಂಗ್ಸ್ ಅಂತಾನು ಹೇಳ್ಬೋದು.
ಓಕೆ, ಸೊ ಈ ರಿಲೇಶನ್ಶಿಪ್ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಹಾಟ್ ಅಂಡ್ ಕೋಲ್ಡ್ ಆಗಿದೆ. ಹಾಟ್ ಅಂಡ್ ಕೋಲ್ಡ್ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ಅರ್ಥ ಏನು ಅಂದ್ರೆ ಒಂದ್ಸಲ ಇದ್ದಂಗೆ ಇನ್ನೊಂದ್ಸಲ ಇರೋದಿಲ್ಲ. ಚಂಚಲತೆ ಮನೋಭಾವನೆ ನಿಮ್ಮ ಪಾರ್ಟ್ನರ್ ಅಲ್ಲಿ ಜಾಸ್ತಿನೇ ಇದೆ. ನೀವು ಎಷ್ಟೇ ಸರಿ ಮಾಡ್ಕೋಬೇಕು ಅನ್ನುವಂಥ ಒಂದು ಯೋಚನೆಯಲ್ಲಿದ್ರು ಅವ್ರು ಅದನ್ನ ಸರಿ ಮಾಡ್ಕೊಳ್ತಾ ಇಲ್ಲ. ನೀವೇ ಎಲ್ಲ ವಿಚಾರವಾಗೂ ಅಡ್ಜಸ್ಟ್ ಆಗ್ತಾ ಇದ್ದೀರಾ, ನೀವು ರಿಲೇಶನ್ಶಿಪ್ ನಲ್ಲಿ ಬ್ಯಾಲೆನ್ಸ್ ತರ್ತಾ ಇದ್ದೀರಾ. ನಿಮ್ ಕಡೆಯಿಂದ ಎಲ್ಲ ಎಫರ್ಟ್ಸ್ ಚೆನ್ನಾಗೇ ಇದೆ, ಪಾಸಿಟಿವ್ ಆಗಿದೆ, ಆದ್ರೆ ಅವ್ರ ಕಡೆಯಿಂದ ತುಂಬಾ ನೆಗೆಟಿವ್ ಆಗಿದೆ. ನೀವು ಜೋಡಿಸ್ಬೇಕು ರಿಲೇಶನ್ಶಿಪ್ ನ ಅಂತ ಯೋಚನೆ ಮಾಡ್ತೀರಾ, ಅವ್ರು ಅದನ್ನ ಹಾಳು ಮಾಡ್ಬೇಕು ಅನ್ನೋ ಯೋಚನೆಯಲ್ಲಿ ಇರ್ತಾರೆ. ಸೊ ಇದರಿಂದ ನಿಮಗೆ ನಿಮ್ಮ ಮನಸ್ಥಿತಿಗೆ ತುಂಬಾ ನೋವು ಉಂಟಾಗ್ತಾ ಇದೆ. ಹಾಗೂ ನಿಮಗೆ ಒಂದೊಂದ್ಸಲ ಏನನ್ಸುತ್ತೆ ಅಂದ್ರೆ ಇದು ಬೇಡವೇ ಬೇಡ, ಇವ್ರು ಯಾಕೆ ಬೇಕು ನನ್ಗೆ, ಯಾಕಂದ್ರೆ ಇವ್ರು ಕೊಡುವ ಅಟೆನ್ಷನ್ ಎಷ್ಟು ಕೆಟ್ಟದಾಗಿದೆ ಅಂತ ನಿಮ್ಗೆ ಆ ತರ ಟ್ರೀಟ್ಮೆಂಟ್ ಅವ್ರ ಕಡೆಯಿಂದ ಸಿಗ್ತಾ ಇರೋದ್ರಿಂದ ನಿಮ್ಗೆ ಅವ್ರು ಬೇಡ ಅಂತ ಕೂಡ ಅನ್ನಿಸ್ತಾ ಇದೆ ಎಷ್ಟೋ ಸಲ. ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಾನು ಇದನ್ನ ಲಾಸ್ ಅಂಡ್ ಪೇನ್ ಕಾರ್ಡ್ ಅಂತ ಹೇಳ್ತೀನಿ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ತುಂಬಾನೇ ಕಾಂಪ್ಲಿಕೇಶನ್ಸ್ ಫ್ಯೂಚರ್ನಲ್ಲಿ ಬರುತ್ತೆ. ಪ್ರಿಪೇರ್ಡ್ ಆಗಿರಿ. ನಿಮ್ಗೆ ನಿಜವಾಗ್ಲೂ ಕಷ್ಟ ಆಗ್ತಾ ಇದೆ ಅಂದ್ರೆ ಒಂದು ಡಿಸಿಷನ್ ತಗೊಳ್ಳಿ. Because ನಾನು ಇಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂದ್ರೆ ಎರಡು ತಿಂಗಳು ಚೆನ್ನಾಗೇ ಇದೆ, ಅದಾದ ನಂತರ ಅತಿ ಹೆಚ್ಚು ನೋವು ಅನುಭವಿಸ್ತೀರಾ. ಇದೆಲ್ಲ ಆದ್ಮೇಲೆ ನಿಮ್ಗೇನು ಸಿಗ್ತಾನೂ ಇಲ್ಲ. ಇದರಿಂದ ನಾನು ಪ್ರಾಫಿಟ್, ಲಾಭ, ಮನಸ್ಸಿಗೆ ಶಾಂತಿ ಏನೂ ಇಲ್ಲ ಆ ಥರದ್ದು. So I am seeing some kind of endings. Death ಅಂದಾಗ ಫಿಸಿಕಲ್ ಡೆತ್ ಅಲ್ಲ, ಡೆತ್ ಅಂದಾಗ ರಿಲೇಶನ್ಶಿಪ್ ಬ್ರೇಕ್ ಆಗೋ ಹೈ ಚಾನ್ಸಸ್. ನೀವು ಕೇಳ್ಬೋದು ಸರಿ ಮಾಡ್ಕೋಬಹುದಾ ಅಂತ. ಅವರ ಮನಸ್ಥಿತಿ ತುಂಬಾ ರಿಜಿಡ್ ಆಗಿದೆ. ರಿಜಿಡ್ ಅಂದ್ರೆ ತೀರಾನೇ ಏನ್ ಹೇಳ್ತಾರೆ, ದುರಹಂಕಾರ ನಿಮ್ಮ ಪಾರ್ಟ್ನರ್ಗೆ, ಹಾಗೂ ಜಿದ್ದು ಜಿದ್ದು ಹಠ ಎಲ್ಲ ಇರೋದ್ರಿಂದ ನಾನೇ ಸರಿ ನೀ ಸರಿ ಇಲ್ಲ ಅನ್ನುವಂಥ ಒಂದು ಜಗಳಗಳು ಕೂಡ ನಿಮ್ಮ ರಿಲೇಶನ್ಶಿಪ್ನಲ್ಲಿ ನೀವು ಜಾಸ್ತಿ ಅನುಭವಿಸ್ತಿದ್ದೀರಾ. ಬೇಸಿಕಲಿ ಈ ರೀಡಿಂಗ್ನಲ್ಲಿ ನಾನು ಹೇಳಬೇಕು ಅಂದ್ರೆ ಹೆಲ್ದಿ ರಿಲೇಶನ್ಶಿಪ್ ಅಲ್ಲ ಇದು, ಅನ್ಹೆಲ್ದಿ ರಿಲೇಶನ್ಶಿಪ್, ಟಾಕ್ಸಿಕ್ ರಿಲೇಶನ್ಶಿಪ್ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನೀವು ಈ ರಿಲೇಶನ್ಶಿಪ್ನಲ್ಲಿ ಎಲ್ಲಾ ವಿಚಾರದಲ್ಲೂ ಬಿಟ್ಕೊಟ್ಟಿದ್ದೀರಾ ಹಾಗೂ ಸೋತಿದ್ದೀರಾ. ಆದ್ರೆ ಅವ್ರ ವಿಚಾರದಲ್ಲಿ ನೋಡಿದಾಗ ಅವ್ರು ಅದನ್ನ ಪಾಲಿಸಿಲ್ಲ. ಅವರು ನಿಮ್ಗೆ ನೋವು ಜಾಸ್ತಿ ಕೊಟ್ಟಿದ್ದಾರೆ, ಪ್ರೀತಿ ಕಮ್ಮಿ ಕೊಟ್ಟಿದ್ದಾರೆ. ಸೊ ಆ ಥರದ ಒಂದು ಇಂಬ್ಯಾಲೆನ್ಸ್ ರಿಲೇಶನ್ಶಿಪ್ ನಾನು ನೋಡ್ತಾ ಇದ್ದೀನಿ. ಬಟ್ ನಿಮ್ಗಿದು ರೆಸೊನೇಟೇ ಆಗ್ತಾ ಇಲ್ಲ ಅಂದ್ರೆ ನೀವು just let it go. But reading ಅಷ್ಟು ಸಮಾಧಾನಕರವಾಗಿ ಬಂದಿಲ್ಲ, ಕಾಂಪ್ಲಿಕೇಶನ್ಸ್ ಜಾಸ್ತಿನೇ ಇದೆ ಫ್ಯೂಚರ್ನಲ್ಲಿ. Just be prepared. ಏನನ್ನು ನೀವು ಫೋರ್ಸ್ ಮಾಡೋಕ್ಕಾಗಲ್ಲ, ಪ್ರೀತಿನ ನೀವು ಬಲವಂತವಾಗಿ ಪಡೆಯೋಕ್ಕಾಗಲ್ಲ. ಅವ್ರು ನಿಮ್ಮನ್ನ ಇಷ್ಟಪಡಲ್ಲ ಅಂದ್ರೆ ಅದೇ ವಿಚಾರ. ಸೊ ನೀವು ಅದನ್ನ ಎಷ್ಟೇ ವರ್ಷಗಳ ಕಾಲ ಎಳೆದ್ರೂ ಕೂಡ ಅದರಲ್ಲಿ ಏನು ಬದಲಾವಣೆ ಇರೋದಿಲ್ಲ. ಸೊ ಅದು ನಿಮ್ಮ ರೀಡಿಂಗ್ ಆಗಿದೆ. ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಈಗ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂತಹ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ನಿಮ್ಮ ಬಗ್ಗೆ ಹಾಗೂ ಫ್ಯೂಚರ್ ಹೇಗಿರುತ್ತೆ ಈ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅವ್ರ ಮನಸ್ಸಿನಲ್ಲಿ ಏನಿದೆ ನಿಮ್ಮ ಬಗ್ಗೆ ಹಾಗೂ ಫ್ಯೂಚರ್ ಹೇಗಿರುತ್ತೆ.
ಇಂಟೆನ್ಷನ್ಸ್ ಏನಾಗಿದೆ ನಿಮ್ಮ ಪಾರ್ಟ್ನರ್ದು? ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ರಿಲೇಶನ್ಶಿಪ್ನಲ್ಲಿ ಹಣಕಾಸಿನ ಅಭಾವ ಜಾಸ್ತಿನೇ ಇರುತ್ತೆ. ಎಂಪ್ರೆಸ್ ಕಾರ್ಡ್ ಬರ್ತಾ ಇದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಕ್ವೀನ್ ಆಫ್ ವಾಂಡ್ಸ್ ಬರ್ತಾ ಇದೆ, Chariot card, Nine of Wands, Page of Cups. Boring ಆಗಿದೆ ರಿಲೇಶನ್ಶಿಪ್. ಓಕೆ, ನಿಮಗೆ ಒಂಥರ ರೊಟೀನ್, ಈಗ ನಾವು ಮಾಡಿದ್ದೇ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ, ಸಾಕಪ್ಪ ಅನ್ಸುತ್ತೆ. ಸೊ ಆ ಥರನೇ ನಿಮ್ಮ ರಿಲೇಶನ್ಶಿಪ್ ಲೈಫ್ಲೆಸ್ ಆಗ್ಬಿಟ್ಟಿದೆ. ಇಬ್ರು ಜವಾಬ್ದಾರಿಗಳನ್ನ ತುಂಬಾ ಚೆನ್ನಾಗಿ ತಗೊಂಡಿದ್ದೀರಾ, ತಪ್ಪು ಅಂತ ನಾ ಹೇಳಲ್ಲ. ಆದ್ರೆ ನಿಮಗೂ ನಿಮ್ಮ ಪಾರ್ಟ್ನರ್ಗೂ ಟೈಮ್ ಇಲ್ಲ, ಒಂದು ಕ್ವಾಲಿಟಿ ಟೈಮ್ ಇಬ್ರು ಅನುಭವಿಸ್ತಿಲ್ಲ. ಹಾಗೂ ಹಣನ ತುಂಬಾ ಸೇವ್ ಮಾಡ್ತಾ ಇದ್ದೀರಾ. ಹಣನ ಯಾವಾಗ್ಲೂ ಸೇವ್ ಮಾಡೋದು ಒಳ್ಳೇದು ಒಳ್ಳೇದಲ್ಲ. ನಿಮ್ಮ ಕಂಫರ್ಟ್ಗೆ, ನಿಮ್ಮ ಲೈಫ್ ಕಂಫರ್ಟ್ಗೆ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಹಣ ನೋಡ್ತಾ ಇದ್ದೀನಿ, ಹಣದ ಅಭಾವ ಅಂದ್ರೆ ಭಯ ಇದೆ ಇಬ್ರಿಗೂ, ಹಣದ ವಿಚಾರದಲ್ಲಿ ಭಯ ಇದೆ. ಆದ್ರೆ ಇಬ್ರು ಹಣ ಸಂಪಾದನೆ ಮಾಡುವ ಎಲ್ಲಾ ಕೇಪಬಿಲಿಟಿನೂ ಇಟ್ಕೊಂಡಿದ್ದೀರಾ, ಆ ಸ್ವತಂತ್ರತೆ ನಿಮ್ಗಿದೆ. ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ನ ಫೈನಾನ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಫಸ್ಟ್ ಆ ಭಯ, ಹಣದ ಬಗ್ಗೆ ಇರುವಂತ ಭಯ, ನಾನು ಸೋತೋಗ್ಬಿಡ್ಬೋದು, ನಾನು ಹಣ ಕಳ್ಕೋಬಹುದು ಅನ್ನುವ ಒಂದು ಬೇಜಾರೋ, ಆ ಥರದ ಒಂದು ಆತಂಕದಿಂದ ಇದೆಯೋ ಏನೋ ಮನಸ್ಥಿತಿ, ಅದನ್ನೆಲ್ಲ ನೀವು ತೆಗ್ದು ಹಾಕ್ಬೇಕಾಗತ್ತೆ. ಯಾಕಂದ್ರೆ ಆ ಒಂದು ರೂಟ್ ಕಾಸ್ ಇಂದಾನೇ ನಿಮಗೆ ಒಂದು ಬ್ಲಾಕೇಜ್ ಕ್ರಿಯೇಟ್ ಆಗಿದೆ ಹಾಗೂ ಒಳ್ಳೆ ವಿಚಾರಗಳು ನಿಮ್ ಲೈಫಲ್ಲಿ ನಡೀತಾ ಇಲ್ಲ. ನಾನಿಲ್ಲೇನೋ ಪ್ರಾಬ್ಲಮ್ ನೋಡ್ತಾ ಇಲ್ಲ ರಿಲೇಶನ್ಶಿಪ್ನಲ್ಲಿ. ನಾನು ಏನ್ ನೋಡ್ತಾ ಇದ್ದೀನಿ ಅಂದ್ರೆ ಅವ್ರ ಕಡೆಯಿಂದ ಎಲ್ಲ ಸಪೋರ್ಟು ಇದೆ, ಆದ್ರೆ ಇಮೋಷನಲ್ ಸಪೋರ್ಟ್ ಇಲ್ಲ. ಅವ್ರು ನಿಮ್ಗೆ ಪ್ರೀತಿ ಹೇಗ್ ಕೊಡ್ಬೇಕು, ಎಷ್ಟು ಎಕ್ಸ್ಪ್ರೆಸ್ ಮಾಡ್ಬೇಕು, ನಾನು ಇರ್ಬೇಕು ನನ್ನ ಪಾರ್ಟ್ನರ್ ಜೊತೆ, ಈ ತರದೆಲ್ಲ ಅವರು ಆ ಎಫರ್ಟ್ಸ್ನ ನಿಮ್ ಕಡೆಗೆ ಹಾಕ್ತಾ ಇಲ್ಲ. ಅದರಿಂದ ನಿಮ್ಗೆ ತುಂಬಾ ನೋವಾಗ್ತಾ ಇದೆ. ಒಂದು ವಿಚಾರ, ಚಾರಿಯಟ್ ಕಾರ್ಡ್ ಬಂದಿರೋದ್ರಿಂದ ಆಮ್, ಖಂಡಿತವಾಗ್ಲೂ ಈ ವರ್ಷದಲ್ಲಿ ಏನೇನು ಅಡೆತಡೆಗಳಿತ್ತು ನಿಮ್ಮ ನಿಮ್ಮ ಪಾರ್ಟ್ನರ್ ನಡುವೆ ಎಲ್ಲ ಸರಿ ಹೋಗ್ಬೇಕು. ಹಾಗೂ ಈಗೋ ಇದೆ, ಅದನ್ನ ಸರಿ ಮಾಡ್ಕೋಬೇಕು. ನೀವು ನಿಮ್ಮ ಪಾರ್ಟ್ನರ್ ಇಬ್ರು ಕೂಡ ನಾನೇ ಗೆಲ್ಬೇಕು, ನಂದೇ ಸರಿ ಇರುತ್ತೆ, ನನ್ನ ಯೋಚನೆನೇ ಸರಿ ಇರುತ್ತೆ, ಈ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಅದು ಮುಂದೆ ಹೋಗ್ತಾ ಹೋಗ್ತಾ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ಸೊ ಈ ತರ ವಿಚಾರಗಳನ್ನ ಇಬ್ರು ಕೂಡ ಸರಿ ಮಾಡ್ಕೊಂಡ್ರೆ ಈ ರಿಲೇಶನ್ಶಿಪ್ ಸಕ್ಸಸ್ಫುಲ್ ಆಗಿ ಇರುತ್ತೆ ಫ್ಯೂಚರ್ನಲ್ಲೂ. ನಾನೇನ್ ಕಾಂಪ್ಲಿಕೇಶನ್ಸ್ ಅಂತೂ ಖಂಡಿತ ನೋಡ್ತಾ ಇಲ್ಲ. ನಾನು ಆಗ್ಲೇ ಹೇಳ್ದಾಗೆ ಇಬ್ರು ಒಂದು ಕ್ವಾಲಿಟಿ ಟೈಮ್ನ ಕೊಡ್ಬೇಕಾಗತ್ತೆ, ಇಬ್ರು ಆಚೆ ಹೋಗ್ಬೇಕಾಗತ್ತೆ, ಒಂದ್ ಟ್ರಿಪ್ ಪ್ಲಾನ್ ಮಾಡ್ಬೇಕಾಗತ್ತೆ. ಸಮಥಿಂಗ್ ನಿಮ್ಗೆ ಏನ್ ಇಷ್ಟ ಆಗುತ್ತೆ ಅದನ್ನ ಇಬ್ರು ಕೂಡ ಒಟ್ಟಿಗೆ ಮಾಡಿದಷ್ಟು ನಿಮ್ಮ ರಿಲೇಶನ್ಶಿಪ್ ಇನ್ನ ಸ್ಟ್ರಾಂಗ್ ಅಂಡ್ ಸ್ಟೇಬಲ್ ಆಗ್ತಾ ಬರುತ್ತೆ. ಈ ರಿಲೇಶನ್ಶಿಪ್ ರೀಡಿಂಗ್ ನೋಡಕ್ ಹೋದ್ರೆ ಚೆನ್ನಾಗೇ ಇದೆ, ಆದ್ರೆ ಡಿಸ್ಟೆನ್ಸ್ ನೋಡ್ತಾ ಇದ್ದೀನಿ. ಇಬ್ಬರ ನಡುವೆ ಮಾನಸಿಕವಾಗಿ ಒಂದು ಗೋಡೆಯನ್ನ ಕಟ್ಕೊಂಡಿದ್ದೀರಾ, ಅದನ್ನ ಫಸ್ಟ್ ಬ್ರೇಕ್ ಮಾಡ್ಬೇಕು. ನೀವು ಬ್ರೇಕ್ ಮಾಡ್ಬೇಕು, ಅವರು ಬ್ರೇಕ್ ಮಾಡ್ಬೇಕು.
ಸೊ ಇದಕ್ಕೆ ನೀವೇನ್ ಮಾಡ್ಬೇಕಾಗತ್ತೆ, ಒಂದ್ ಸ್ವಲ್ಪ ಎಕ್ಸೈಟಿಂಗ್ ಆಗಿರುವಂತಹ ವಿಚಾರಗಳನ್ನ ಮಾಡಿ. ಹಣನ ನಿಮಗೋಸ್ಕರ, ನಿಮ್ಮ ರಿಲೇಶನ್ಶಿಪ್ಗೋಸ್ಕರ ಫಸ್ಟ್ ಖರ್ಚು ಮಾಡೋದನ್ನ ಕಲಿಬೇಕಾಗತ್ತೆ. ಡ್ರೆಸ್ ಅಪ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿ, ಇಬ್ರಿಗೂ ಇಬ್ರು ಚೆನ್ನಾಗಿ ಕಾಣ್ಬೇಕಾಗತ್ತೆ. ಈ ತರ ಚಿಕ್ಕ ಚಿಕ್ಕ ವಿಚಾರಗಳನ್ನ ನೀವು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರೋದ್ರಿಂದ ಈ ರಿಲೇಶನ್ಶಿಪ್ ತುಂಬಾ ಹ್ಯಾಂಪರ್ ಆಗ್ತಾ ಇದೆ. ಯಾಕೆ ಹೇಳ್ತಿದೀನಿ ಅಂದ್ರೆ, ಈಗ ಫಿಸಿಕಲ್ ಅಟ್ರಾಕ್ಷನ್ ಅನ್ನೋದು ಬಹಳ ಮುಖ್ಯ ಒಂದು ಲವ್ ರಿಲೇಶನ್ಶಿಪ್ ಅಂದಾಗ. ಅದಕ್ಕೆ ಇಬ್ರು ಕೂಡ ಇಂಪಾರ್ಟೆನ್ಸೇ ಕೊಡ್ತಾ ಇಲ್ಲ. ನಾನು ಹೆಂಗ್ ಕಾಣ್ಬೇಕು ನನ್ನ ಪಾರ್ಟ್ನರ್ಗೆ ಅನ್ನುವಂಥ ಒಂದು ಯೋಚನೆ ಇಬ್ರಿಗೂ ಇಲ್ಲ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ತುಂಬಾ ಡ್ರೈ ಆಗ್ತಾ ಇದೆ ರಿಲೇಶನ್ಶಿಪ್. ಡ್ರೈ ಅಂದ್ರೆ ಸೋತ್ ಹೋಗ್ತಾ ಇದ್ದೀರಾ ಈ ವಿಚಾರದಲ್ಲಿ ಇಬ್ರು. ಸೊ ಲೈವ್ಲಿ ಆಗಿ ತರಬೇಕು, ಈ ರಿಲೇಶನ್ಶಿಪ್ಗೆ ಜೀವ ತರಬೇಕು ಅಂದ್ರೆ ನೀವು ಕೂಡ ನಿಮ್ಮ ಬಾಡಿಗೆ ಇಂಪಾರ್ಟೆನ್ಸ್ ಕೊಡಿ, ನೀವು ಹೆಂಗ್ ಕಾಣ್ತೀರಾ ಅನ್ನೋವಂಥ ವಿಚಾರಗಳಿಗೂ ಇಂಪಾರ್ಟೆನ್ಸ್ ಕೊಡಿ. ಸೊ ಆ ಅಟ್ರಾಕ್ಷನ್ನ ಬೆಳೆಸ್ಬೇಕು ಅಂದ್ರೆ ಈ ತರ ಚಿಕ್ಕ ಚಿಕ್ಕ ವಿಚಾರಗಳನ್ನ ನೀವು ಬದಲಾವಣೆ ಮಾಡ್ಕೊಂಡ್ರೆ ಸಕ್ಸಸ್ ನೀವು ನಿರಂತರವಾಗಿ ನಿಮ್ಮ ರಿಲೇಶನ್ಶಿಪ್ನಲ್ಲಿ ನೋಡ್ತೀರಾ. So that was your reading. ಪ್ರೀತಿ ಇದೆ, ಆದ್ರೆ ಪ್ರೀತಿ ಬೋರಿಂಗ್ ಆಗಿದೆ ಇವಾಗ. ಅದಕ್ಕೆ ಸ್ವಲ್ಪ ಸ್ಪೈಸ್ನ ಆ್ಯಡ್ ಇಬ್ರು ಮಾಡ್ಬೇಕಾಗತ್ತೆ. Hope it help. Take care. ನಮಸ್ಕಾರ. Thank you.